Hello friends, ಇವತ್ತು ಹೆಲ್ದಿ ಚಟ್ಪಟ ಎಮ್ಮಿ ಆರೋಗ್ಯಕ್ಕೆ ಬೆನಿಫಿಟ್ ಇರುವಂಥ 5 ನಿಮಿಷದಲ್ಲಿ ಮಾಡುವಂಥ ಸ್ನ್ಯಾಕ್ಸ್ ನೋಡೋಣವೇ ಹೇಗೆ ಮಾಡೋದು ಅಂತ. ತುಂಬ ಎಮ್ಮೆಯಾಗಿರುತ್ತೆ, ಒಂದು ಸರಿ ಟೇಸ್ಟ್ ಮಾಡಿ. ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸು ಸ್ಪ್ರೌಟೆಡ್ಡು ತುಂಬ ಹೆಲ್ತಿ, ನಿಮ್ಗೆ ಗೊತ್ತಿರೋ ಹಾಗೆ. ಆಲ್ರೆಡಿ ಇದರದ್ದು ಸೂಪು ನಾನು ಸ್ಪ್ರೌಟ್ ಸೂಪ್ ಮಾಡಿದ್ದೀನಿ, ಅದನ್ನು ನೋಡಿ ತುಂಬ ಹೆಲ್ತ್ ಬೆನಿಫಿಟ್ಸು. ಇವನ್ನೆಲ್ಲ ಸೋಕ್ ಮಾಡಬೇಕು. ಆಮೇಲೆ ನೀರು ಎಷ್ಟು ಬೇಕೋ ಅಷ್ಟು ಸೋಕ್ ಆಗುವಷ್ಟೇ ನೀರು ಇಟ್ಕೋಬೇಕು ನೀವು. ಏನಂದರೆ ಸೋಕ್ ಮಾಡಿದ ಎಕ್ಸ್ಟ್ರಾ ನೀರನ್ನು ಒಗಿಬಾರ್ದು, ಅದೆಲ್ಲ ಅದರಲ್ಲಿ ಇದು ಎಲ್ಲ ಹೋಗ್ಬಿಡುತ್ತೆ. ವಿಟಮಿನ್ಸ್, ಮಲ್ಟಿ ವಿಟಮಿನ್ಸು ಇದೆಲ್ಲ ಏನಂತಂದರೆ ಮಲ್ಟಿ ವಿಟಮಿನ್ಸ್ ಟ್ಯಾಬ್ಲೆಟ್ಸ್ ತೊಗೊಳೋದೇ ಅವಶ್ಯಕತೆ ಇಲ್ಲ. ಈ ಥರ ಸ್ನ್ಯಾಕ್ಸನ್ನು ಚಟ್ಪಟ ಈವ್ನಿಂಗ್ ಆಗಲಿ ಮಾರ್ನಿಂಗ್ ಆಗಲಿ ಮಕ್ಕಳಿಗೆ ದೊಡ್ಡವ್ರಿಗೆ ಎಲ್ರಿಗೂ ಮಾಡಿ ತಿನ್ಬೋದಂತ ಒಳ್ಳೆ ಒಂದು ಹೆಲ್ದಿ ಸ್ನ್ಯಾಕ್ಸ್ ಅನ್ಬೋದು. ನಾವು ಏನೇನೋ ಪಾವ್ ಬಜ್ಜಿ ಆಗಲಿ ಬೇಲ್ಪುರಿ ಅದೆಲ್ಲ ತಿಂತಿರ್ತೀವಿ. ಈ ಥರ ಒಂದು ಸರಿ ಮಾಡಿಬಿಟ್ಟು ನಿಮ್ಮ ಮಕ್ಕಳಿಗೆ ದೊಡ್ಡವ್ರಿಗೆ ಎಲ್ರಿಗೂ ಕೊಡಿ ನೋಡಿ, ತುಂಬ ಎಮ್ಮೆಯಾಗಿರುತ್ತೆ. ಒಂಥರ ಟ್ಯಾಂಗಿ ಟ್ಯಾಂಗಿ ಟೇಸ್ಟಿ ಆಗಿರುತ್ತೆ. ಅದು ಹೇಗೆ ಮಾಡೋದು, ಏನೇನು ಬೇಕು ನಾನು ಹೇಳಿದ ಹಾಗೆ ನಿಮಗೆ 2 ಸ್ಪೂನು, ನಾನು ಇದು ಒಬ್ಬರಿಗೆ ಆಗುವಷ್ಟು ನಾನು ಮಾಡ್ತಾಯಿದ್ದೀನಿ ಸ್ಪ್ರೌಟೆಡು ಮೂಂಗು. ಆಮೇಲೆ ಇದು ನೆನೆಸಿರೋ ಎಲ್ಲ ಏನಂತಂದರೆ ನಾನು ಗ್ರೌಂಡ್ನಟ್ಟು, ಬಾದಾಮು, ಗ್ರೇಪ್ಸು ನೆನೆಸಿದ್ದೀನಿ. ಆಮೇಲೆ ಚೆನ್ನ, ಇದೆಲ್ಲ ತುಂಬ ಹೆಲ್ತ್ ಬೆನಿಫಿಟ್ಸ್ ಇದೆ. ಇದರಲ್ಲಿ ಏನೇನು ಹೆಲ್ತ್ ಬೆನಿಫಿಟ್ಸ್ ಇದೆ ಅಂತ, ಬಾದಾಮಿ ಇಲ್ಲ ಅಂದರೆ ಬರೀ ಗ್ರೌಂಡ್ನಟ್ ಅಷ್ಟನ್ನು ಯೂಸ್ ಮಾಡ್ಬೋದು, ಗೊತ್ತಿದೆ ನಿಮಗೆ. ಗ್ರೌಂಡ್ನಟ್ಟು ಬಡವರ ಬಾದಾಮಿ ಅಂತಾರೆ. ಆಮೇಲೆ ಚಾಪ್ಡ್ ಟೊಮೆಟೊ, ಚಾಪ್ ಮಾಡಿರೋ ಟೊಮೆಟೊನ ಹಾಕ್ಕೊಳ್ಳಿ. ನಿಮ್ಗೆ ಹೇಗೆ ಬೇಕೋ ಹಾಗೆ ಸಣ್ಣದಾಗಿನೂ ಕಟ್ ಮಾಡ್ಬೋದು, ದೊಡ್ಡದಾಗಿ ಕಟ್ ಮಾಡ್ಬೋದು. ಆಮೇಲೆ ಆನಿಯನ್ನು, ಆಮೇಲೆ ಗ್ರೇಟೆಡ್ ಕೋಕೋನಟನ್ನು ಹಾಕ್ಕೊಳ್ಳಿ. ಬರೀ ಜಸ್ಟು ನಾನು ಒಬ್ಬರಿಗೆ ಆಗುವಷ್ಟು ಮಾಡಿ ತೋರಿಸ್ತಾ ಇದ್ದೀನಿ. ಏನೇನು ಮಾಡಿದರೆ ಎಮ್ಮಿ ಟೇಸ್ಟಿಯಾಗಿ ಮಾಡ್ಕೋಬೋದು ಅನ್ನೋದನ್ನು ನೋಡೋಣ. ಆಮೇಲೆ ಲೆಮೆನ್ನು, ಇದು ಟ್ಯಾಂಗಿ ಟ್ಯಾಂಗಿ ಟೇಸ್ಟ್ ಕೊಡುತ್ತೆ, ಆಮೇಲೆ ಡೈಜೆಷನ್ ಆಗುತ್ತೆ, ಒಳ್ಳೆ ಫೈಬರು, ಪ್ರೋಟೀನು ಎಲ್ಲ ಇದೆ ಇದರಲ್ಲಿ, ನಿಮ್ಗೆ ಗೊತ್ತಿದ್ದಾಗೆ. ಯಾಕಂದರೆ ನಾವು ಫ್ರೈನೂ ಮಾಡಲ್ಲ, ಬಾಯ್ಲ್ ಮಾಡಲ್ಲ, ಏನೂ ಇಲ್ಲ, ಇದು ರಾ ಅಂತಲೇ ಹೇಳ್ಬೋದು. ಆಮೇಲೆ ಇದು ಮಖಾನ ಅಂತ, ಇದಂತೂ ತುಂಬ ಕ್ಯಾಲ್ಸಿಯಂ ರಿಚ್ ಫುಡ್ ಇದರಲ್ಲಿ ಇರೋದು ಮಖಾನದಲ್ಲಿ. ಏಜ್ಡ್ ಆದವ್ರಿಗೆ ಈ ಮೊಣಕಾಲು ನೋವು, ಜಾಯಿಂಟ್ ಪೇನ್ಸು ಇದೆಲ್ಲ ಬರ್ತಾ ಇರುತ್ತಲ್ಲ, ಬ್ಯಾಕ್ ಪೇನು, ಅದು ಅವ್ರಿಗೆ ತುಂಬಾ ಒಳ್ಳೆಯದು ಇದು ಮಖಾನ ಅಂತ. ಆ ಮಖಾನನ್ನು ಆ್ಯಡ್ ಮಾಡಿ.
ಮಕ್ಕಳಿಗೆ ಸ್ವಲ್ಪ ಚಾಟ್ ಮಸಾಲ, ಆಮೇಲೆ ಒಂದಿಷ್ಟು ಸಾಸು ಇಷ್ಟು ಹಾಕಿಬಿಟ್ಟು ಮಿಕ್ಸ್ ಮಾಡಿ ಕೊಡಿ. ನೋಡಿ ಯಾಕೆ ತಿನ್ನಲ್ಲ, ಎಷ್ಟು ಚೆನ್ನಾಗಿರುತ್ತಲ್ಲ, ತುಂಬ ರಿಚ್ ಪ್ರೋಟೀನ್ ಅಂತಲೇ ಹೇಳ್ಬೋದು. ಟೇಸ್ಟ್ಗೆ ಸಾಲ್ಟು, ಲೆಮೆನ್ನು, ನಾವು ದೊಡ್ಡವರು ಪೆಪ್ಪರು ಒಂದಿಷ್ಟು ಹಾಕ್ಕೊಂಡು ತಿನ್ಬೋದು. ಚಾಪ್ಡ್ ಪುದೀನ, ಕೊರಿಯಂಡರ್ ಏನೇ ಇದ್ರೂ ಅದನ್ನು ಸ್ಪ್ರಿಂಕಲ್ ಮಾಡಿ ತಿನ್ಕೊಳ್ಳಿ. ತುಂಬ ರಿಚ್ ಪ್ರೋಟೀನ್ ಅಂತಲೇ ಹೇಳ್ಬೋದು. ಒಳ್ಳೆಯ ಸ್ನ್ಯಾಕ್ಸ್, ಒಳ್ಳೆಯ ಹೆಲ್ದಿ ಸಲಾಡ್ ಅಂತಲೂ ಹೇಳ್ಬೋದು. ಈ ಥರ ವೀಕ್ಲಿ ಟ್ವೈಸು ಟ್ರೈಸು ಮಾಡಿ ಮಕ್ಕಳಿಗೆ, ದೊಡ್ಡವ್ರಿಗೆ, ಮಿಡಲ್ ಏಜ್ದವ್ರಿಗೆ ಎಲ್ರಿಗೂ ಕೊಡಿ.
ಸೊ ಯಮ್ಮಿ ಹೆಲ್ದಿ ಅಂತ ಹೇಳ್ಬೋದು. ನೀವು ಒಂದು ಸರಿ ಮಾಡಿ ಟ್ರೈ ಮಾಡಿ ತಿನ್ನಿ ನೋಡಿ, ಹೆಲ್ತ್ ಎಷ್ಟು ಬೆನಿಫಿಟ್, ಹೆಲ್ತಿಗೆ ತುಂಬ ಒಳ್ಳೆಯದು ಸ್ನ್ಯಾಕ್ಸು. ಈ ಥರ ಕೊಡಿ. ಈ ಪಾವ್ ಬಜ್ಜಿ, ಪಾನಿಪುರಿ, ಬೇಲ್ಪುರಿ ತಿನ್ನೋದಕ್ಕಿಂತ ಮನೆಯಲ್ಲಿ ಈ ಥರ ಮಾಡ್ಕೊಳೋದು ಹೆಲ್ದಿ, ತುಂಬ ಇಷ್ಟ ನನಗಂತೂ. ಈ ಥರ ಮಾಡಿಕೊಟ್ಟು ನೋಡಿ. ಸ್ವಲ್ಪ ಒಂದೇನು ಅಂದರೆ ಮಕ್ಕಳಿಗೆ ಒಂದು ಸ್ವಲ್ಪ ಟೇಸ್ಟ್ ಬೇಕಂತಂದರೆ ಚಾಟ್ ಮಸಾಲ ಹಾಕಿ, ಚಾಟ್ ಮಸಾಲ ಆಮೇಲೆ ಒಂದಿಷ್ಟು ಸಾಸು, ಈ ಒಂದೆರಡು ಐಟಮು ಸ್ವಲ್ಪ ಸ್ಪ್ರಿಂಕಲ್ ಮಾಡಿ ಅಷ್ಟೇ ಸಾಕು ನೋಡಿ. ಎಮ್ಮೆ ಚಟ್ಪಟ ಅನ್ಕೊತ ಬಾಯಿ ಚಪ್ಪರ್ಸ್ಕೊಂಡು ತಿಂತಾರೆ ಮಕ್ಕಳು. ದೊಡ್ಡವ್ರಿಗಂತೂ ಒಳ್ಳೆ ಹೆಲ್ತ್ ಬೆನಿಫಿಟ್ ಕೊಡುವಂಥ ಸ್ನ್ಯಾಕ್ಸ್ ಅಂತ ಹೇಳ್ಬೋದು. Evening snacks 5 ನಿಮಿಷದಲ್ಲಿ ಪಟಾಪಟ್ ರೆಡಿ ಆಗುತ್ತೆ. ಬರೀ ಸೋಕ್ ಮಾಡಬೇಕು ಅಷ್ಟೇ. ಅದು ಹೇಗೆ ಮಾಡೋದು, ಸೋಕ್ ಮಾಡೋದು ಅದೆಲ್ಲ ನೀವು ನೋಡಿದ್ದೀರಾ. ಇಷ್ಟ ಆದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ. ಮತ್ತು ನಿಮಗೆ ಯಾವ ಥರ ವಿಡಿಯೋ ಬೇಕು ಕಮೆಂಟ್ ಬಾಕ್ಸ್ನಲ್ಲಿ ಹೇಳಿ. ಸಬ್ಸ್ಕ್ರೈಬ್ ಮಾಡಿ please. Thank you for watching.